ನೈವೇದ್ಯ ಆಗಿರುವಂಥ ಪ್ರಸಾದನ ಪ್ರಸಾದವನ್ನು ಸ್ವೀಕರಿಸಬೇಕು ಅನ್ನೋದು ವೈಷ್ಣವ ಸದಾಚಾರ ಆಯಿತು. ಸೊ ಮೊದಲನೇದಾಗಿ ಈ ಪ್ರಸಾದ, ಹೂವು, ತೀರ್ಥ, ನೈವೇದ್ಯ ಅಂತ ಪದಾರ್ಥಗಳನ್ನು ಕೆಳಗೆ ಬೀಳದೆ ಹಾಗೆ ನೋಡ್ಕೊಬೇಕು. ಅದು ಒಂದು ಮುಖ್ಯವಾದ ಪಾಯಿಂಟ್. ಹಾಗೆ ಪ್ರಸಾದ, ಹೂವು ಮತ್ತು ಮಂಗಳಾರತಿ, ತೀರ್ಥ ತಗೊಳ್ಬೇಕಾದ್ರೆ ನಾವು ಯಾವಾಗಲೂ ಅಷ್ಟೇ ಜೈ ಮಹಾಪ್ರಸಾದ ಅಂತೆ ಅಂತಲೇ ಹೇಳಿ ನಾವು ತಗೊಳ್ಬೇಕು.
Done.
ಮತ್ತು ಪ್ರಸಾದನ ಗ್ಲೋರಿಫೈ ಮಾಡಿ ಆಮೇಲೆ ಸ್ವೀಕರಿಸಬೇಕು. ಮತ್ತು ನೈವೇದ್ಯ ಆಗಿರೋದನ್ನ ಮತ್ತೆ ಯಾವುದೇ ಭಗವಂತನಿಗೆ ಸಂಬಂಧಪಟ್ಟಿದಂಥ ಆಗಿದ್ರೂ ಸಹ ನಾವು ಅದನ್ನು ತುಳಿಬಾರ್ದು. ಇನ್ ಕೇಸ್ ನಾವು ಅದನ್ನು ತುಳಿದ್ರೆ ಅದನ್ನು ತಲೆ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡಬೇಕು. ಹಾಗೆ ನಾವು ಅಭಿಷೇಕ ಸಮಯದಲ್ಲಿ ಚರಣಾಮೃತ ಅಂತ ಬಹಳ ಪವಿತ್ರವಾದದ್ದು. ಇದನ್ನು ಮತ್ತೆ ಇದು ಯಾರು ಸ್ವೀಕರಿಸ್ತಾರೋ ಅವರ ಪಾಪಗಳು ದೂರ ಆಗುತ್ತೆ. ಅದನ್ನು ತಗೊಳ್ಬೇಕಾದ್ರೆ ಕೆಳಗೆ ಒಂದು ಕೈ ಇಟ್ಕೊಂಡು ಈಸ್ಕೊಂಡು ತಗೊಳ್ಬೇಕು. ಈ ಥರ ನೈವೇದ್ಯ ಸ್ವೀಕಾರ ಬೇಕು, ನೈವೇದ್ಯದ ಸ್ವೀಕ ಸ್ವೀಕಾರವನ್ನು ಮಾಡಬೇಕು. ಅದೇ ರೀತಿ ನಾವು ಸ್ವಲ್ಪ ಸಹ ಪ್ರಸಾದ ಯಾವುದೇ ರೀತಿ ಇಷ್ಟು ಅಗಳ ಅಗಳಿದ್ರೂ ಅದನ್ನು ವೇಸ್ಟ್ ಸಹ ಮಾಡಬಾರ್ದು ಅಂತ ಹೇಳ್ತೀನಿ. ಹರೇ ಕೃಷ್ಣ.